ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಅಕ್ಕಿ ರೊಟ್ಟಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಬೇರೆ ರೀತಿಯಲ್ಲಿ ಮಾಡಿರ್ಬೋದು, ಆದರೆ ಕೆಲವೊಬ್ರು ಏನು ಹೇಳ್ತಾರೆ, ನಮ್ಮ ರೊಟ್ಟಿ ಬಿರುಸಾಗ್ತಾವ ಅಥವಾ ಗಟ್ಟಿ ಬರ್ತಾವ ಅಂತ ಹೇಳಿ. ತುಂಬಾ ಸಾಫ್ಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ. ಈಗ ಪ್ಯಾನ್ಗೆ ನಾನು ಒಂದು ಬಟ್ಲಾಗಷ್ಟು ನೀರನ್ನು ಹಾಕ್ತಾಯಿದ್ದೀನಿ ರೀ. ಮೆಜರ್ಮೆಂಟಿಗೆ ನೀವು ಒಂದೇ ಥರದ ಬಟ್ಲನ್ನು ತೊಗೊರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಾಗಷ್ಟೇ ಚಿಲ್ಲಿ ಫ್ಲೆಕ್ಸನ್ನು ಹಾಕಿದ್ದೀನಿ ರೀ. ಒಂದು ಅರ್ಧ ಸ್ಪೂನಾಗಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದು ನೀರು ಕುದಿ ಬರಲಿ ರೀ. ನೋಡಿ, ಈಗ ನೀರು ಕುದಿ ಬಂದದ್ರಿ. ಈ ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿಟ್ಟು ಅದೇ ಬಟ್ಲೆನೇ ಒಂದು ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ ನಾನು. ಈಗ ಇದನ್ನು ಲೋ ಫ್ಲೇಮ್ದಲ್ಲಿಟ್ಟು ಗಂಟಾಗ್ಲಾರ್ದಂಗೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ತೊಗೋಬೇಕ್ರಿ ಇದನ್ನು. ನೋಡಿ, ಒಂದು ಬಟ್ಲು ಹಿಟ್ಟಿಗೆ ಒಂದು ಬಟ್ಲಾಗಷ್ಟು ನೀರನ್ನು ಹಾಕೋರಿ. ನೋಡಿ, ಲೋ ಫ್ಲೇಮ್ದಲ್ಲಿಟ್ಟನೆ ಮಿಕ್ಸ್ ಮಾಡೀನಿ ರೀ ನಾ ಇದನ್ನು. ನೋಡಿ, ಸ್ವಲ್ಪ ಇಲ್ಲಿ ನಿಮ್ಗೆ ಏನು ಅನ್ಸಕತ್ತದ ನೋಡ್ರೆ, ಹಿಟ್ಟು ಡ್ರೈ ಡ್ರೈ ಅನ್ಸಕತ್ತದ. ಇಷ್ಟೇ ಇರಲಿ ರೀ. ಈಗ ಇದು ಒಂದು ಬಟ್ಲು ಹಿಟ್ಟಿಗೆ ಒಂದು ಬಟ್ಲಾಗಷ್ಟು ನೀರನ್ನು ಹಾಕಿ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕ್ರಿ. ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಮುಚ್ಚಿ ಒಂದು 10 ನಿಮಿಷ ತೆಗೆದಿಡ್ತೀನಿ ರೀ ಇದನ್ನು. ನೋಡಿ, ಅವಾಗ ಏನಾಗಿರ್ತದೆ, ಬಿಸಿದೊಳಗೆ ಹಿಟ್ಟು ಇನ್ನೊಂಚೂರು ಚಂದಂಗೆ ಉಮ್ಗೊಯ್ದಿರ್ತದೆ ರೀ ಅದು. ನೋಡಿ, ಈಗ ಇದನ್ನು ಇನ್ನೊಂದು ಸ್ವಲ್ಪ ನಾದಿ ಬಿಟ್ಟು ತೊಗೋತೀನಿ ರೀ ಹಿಟ್ಟು. ನೋಡಿ, ಒಂದು ಸ್ಪೂನ್ ಆಗಷ್ಟೇ ಎಣ್ಣೆನ ಹಾಕ್ತಾಯಿದ್ದೀನಿ. ಸಣ್ಣ ಸ್ಪೂನಿಂದ ಒಂದು ಸ್ಪೂನ್, ದೊಡ್ಡ ಸ್ಪೂನ್ ಇದ್ರೆ ಅರ್ಧ ಸ್ಪೂನ್ ಆಗಷ್ಟು ಹಾಕೋರಿ. ಈಗ ನೋಡಿ, ಇದನ್ನು ನೀಟಾಗಿ ಸಾಫ್ಟಾಗಿ ನಾದಿಬಿಟ್ಟು ತೊಗೋಬೇಕ್ರಿ ಈಗ ಇದನ್ನು. ನೋಡಿ, ಇಲ್ಲೇ ನೀರು ಹಾಕೋದಿಲ್ಲ, ಏನಿಲ್ಲ ರೀ. ಕರೆಕ್ಟ್ ಇದು ಹಿಟ್ಟು ಕರೆಕ್ಟನೇ ಆಗ್ತದೆ ರೀ. ಅಷ್ಟು ನೀರಿಗೆ ಇಷ್ಟು ಹಿಟ್ಟೇ ಹಿಡಿಸ್ತದೆ ರೀ ಅದು. ನೋಡಿ, ಪ್ಲೇನಾಗಿ ಮಾಡೋದಕ್ಕಿಂತ ಸ್ವಲ್ಪ ನಾನಿಲ್ಲೇನೆ ಕೊತ್ತಂಬರಿ ಸೊಪ್ಪು, ಚಿಲ್ಲಿ ಫ್ಲೇಕ್ಸು, ಜೀರಿಗೆನ ಹಾಕಿದ್ದೀನಿ. ಇಲ್ಲ ನೀವು ಪ್ಲೇನ್ ಆದರೂ ಮಾಡ್ಕೋಬೋದು. ನೋಡಿ, ಈ ರೀತಿ ಸಾಫ್ಟಾಗಿಯೇ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಂಡಿರಿ. ಈಗ ನಾನು ಅಕ್ಕಿ ರೊಟ್ಟಿಯನ್ನು ಮಾಡಿ ತೋರಿಸ್ತೀನಿ ನೋಡಿ. ಕೈಗೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿ ಸಣ್ಣ ಸಣ್ಣ ಉಳ್ಳಿಗಳನ್ನ ಮಾಡ್ಕೋತೀನಿ ರೀ ನಾನು. ನೋಡಿ, ಅಕ್ಕಿ ಹಿಟ್ಟು ಏನಾಗ್ತಿರ್ತದ, ಬೇಗನೆ ಡ್ರೈ ಆಗ್ತಿರ್ತದಲ್ಲ, ಅದಕ್ಕೆ ನಾನು ಮತ್ತೆ ಇನ್ನೊಂದು ಚೂರು ನಾದ್ಕೊಂಡೇ ಉಳ್ಳಿಯನ್ನು ಮಾಡ್ಕೊಳತ್ತೀನಿ ರೀ. ಇಷ್ಟಷ್ಟೇ ಉಳ್ಳಿಗಳನ್ನ ಮಾಡ್ಕೊಂಡು ಸಣ್ಣ ಸಣ್ಣ ಅಕ್ಕಿ ರೊಟ್ಟಿಯನ್ನು ಮಾಡಿ ತೋರಿಸ್ತೀನಿ ನೋಡಿ. ಇವತ್ತು ಬೆಳಗ್ಗೆ ತಿಂಡಿಗೆ ಏನೂ ಮಾಡ್ಕೊಂಡಿಲ್ಲ, ಬ್ರೇಕ್ಫಾಸ್ಟಿಗೆ ಏನೂ ಮಾಡ್ಕೊಂಡಿಲ್ಲ ಅಂದ್ರೂ ನೀವು ಇದನ್ನು ಕಡಿಮೆ ಸಮಯದಲ್ಲೇ ಮಾಡ್ಕೋಬೋದು ರೀ. ಮತ್ತು ಇಡೀ ದಿನ ಇಟ್ರೂ ಮಾಡಿ Akki Rotti ಸಾಫ್ಟಾಗಿಯೇ ಉಳಿತಾವ್ರಿ. ನೋಡಿ, 2 ಉಳ್ಳಿಗಳನ್ನ ಮಾಡ್ಕೊಂಡಿದ್ದೀನಿ. ಉಳಿದಿದ್ದನ್ನು ಒಮ್ಮೆಲೆ ರೆಡಿ ಮಾಡ್ಕೋತೀನಿ ರೀ. ಈಗ ನೋಡಿ, ನಾನು ಇದನ್ನು ಅಕ್ಕಿ ರೊಟ್ಟಿಯನ್ನು ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ರೀ ನಾನು ನಿಮಗೆ. ನೋಡಿ, ನಾ ಏನು ದಪ್ಪಾಗಿನೂ ಇಲ್ಲ, ತೆಳುವಾಗಿಯೇ ಲಟ್ಟಿಸ್ಬಿಟ್ಟೇ ತಗೋತೀನಿ ರೀ ನಾನು ಇದನ್ನು. ನೋಡಿ, ಇವು ಸ್ವಲ್ಪ ದಂಡಿಗೆ ಸಣ್ಣ ಸಣ್ಣ ಕ್ರ್ಯಾಕ್ಸ್ ಥರ, ಅಂದರೆ ಏನೋ ಸ್ವಲ್ಪ ಸ್ವಲ್ಪ ಇದ್ರ ಥರ ಕಾಣೇ ಇರ್ತಾವೆ. ಇಲ್ಲ ನಮ್ಗೆ ಒಂದೇ ಶೇಪ್ದಲ್ಲಿ ಬೇಕು ನೀವು ಈ ರೀತಿ ಅಂದ್ರೆ ನೀವು ಒಂದು ಪ್ಲೇಟು ಅಥವಾ ಏನೋ ಅಡ್ಡ ಪಾತ್ರೆ ಮುಚ್ಚಳ ಇರ್ತಲ್ಲ, ಅದರಲ್ಲೇ ಕಟ್ ಮಾಡಿಬಿಟ್ಟು ತೊಗೋಬೋದು. ನೋಡಿ, ತೆಳುವಾಗಿಯೇ ಲಟ್ಟಿಸ್ಬಿಟ್ಟು ತೋರಿಸಿದ್ದೀನಿ. ಇನ್ನೊಂದನ್ನು ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ರೀ ನಾನು ಇದನ್ನು.
ನೋಡಿ, ತುಂಬಾ ಚೆನ್ನಾಗಿ ಬರ್ತಾವೆ, ತುಂಬ ಸಾಫ್ಟಾಗಿಯೇ ಬರ್ತಾವೆ ಇವು ರೊಟ್ಟಿ. ಮತ್ತು ಏನಾಗ್ತದೆ ರೀ, ಹಿಟ್ಟನ್ನು ನಾದಿಟ್ರೂ ಏನಾಗ್ತದೆ ರೀ, ಒಮ್ಮೆಲೆ ಮೆತ್ತಗಾಗೋದಿಲ್ಲ ರೀ, ಇದು ಗಟ್ಟಿಯಾಗಿಯೇ ಕರೆಕ್ಟಾಗಿರ್ತದೆ ರೀ. ನೋಡಿ, ಆಲ್ರೆಡಿ ತವೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೆ ರೀ. ಈಗ ನಾನು ಬೇಯಿಸ್ಬಿಟ್ಟು ತೋರಿಸ್ತೀನಿ. ಮತ್ತು Akki Rotti ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾವೆ ನೋಡಿರಿ. ನೋಡಿ, ನಾನು ತುಪ್ಪ ಹಾಕಿ ಬೇಯಿಸಿದ್ದೀನಿ, ನೀವು ಎಣ್ಣೆ ಹೆಚ್ಚಿನೂ ಬೇಯಿಸ್ಬಿಟ್ಟು ತೊಗೋಬೋದು ರೀ. ನೋಡಿ ನೋಡಿ, Akki Rotti ಎಷ್ಟು ಚೆನ್ನಾಗಿ ಉಬ್ಬ್ಯದ ನೋಡಿರಿ. ನೋಡಿ, ಎರಡು ಸೈಡ್ದಿಂದನೂ ಚೆನ್ನಾಗಿ ಬೇಯಿಸ್ಬಿಟ್ಟು ತೊಗೊಂಡೇನಿ ರೀ. ನೋಡಿ, ಮೇಲ್ಗಡೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡೇನಿ ರೀ ನಾನು ಲಾಸ್ಟಿಗೆ. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ರೊಟ್ಟಿ ಬಂದವ್ರಿ. ನೋಡಿ, ಎಲ್ಲ ರೊಟ್ಟಿಗಳನ್ನ ಮಾಡಿ ತೋರಿಸಿದ್ದೀನಿ, ತೊಗೊಂಡಿದ್ದೀನಿ ರೀ ನಾನು. ನೋಡಿ, ಎಲ್ಲ ರೊಟ್ಟಿನೂ ನೋಡ್ರಿತ್ತು, ನಿಮಗೆ ನೋಡ್ರೂ ಗೊತ್ತಾಗತ್ತೈತಿ. ಈಗ ರೊಟ್ಟಿದು ಏನಾಗ್ಯದ ರೀ, ಗಟ್ಟಿ ಬಂದಿಲ್ಲ, ಅಂದ್ರೆ ಬಿರುಸಾಗಿಲ್ಲ ರೀ, ಸಾಫ್ಟಾಗಿನೇ ಆಗ್ಯಾವ. ಎಲ್ಲ ರೊಟ್ಟಿನೂ ಇಷ್ಟು ಚೆನ್ನಾಗೇನೆ ಬಂದವ್ರಿ. ನೋಡಿ, ನಾನು ನಿಮಗೆ ಎಷ್ಟು ಮೆತ್ತಗೆ ಬಂದಾವ ಅಂತ ಹೇಳಿನೂ ತೋರಿಸ್ತೀನಿ ನೋಡ್ರಿ. ನಿಮ್ಗೆ ಇದರಲ್ಲೇನೆ ಗೊತ್ತಾಗ್ತೈತಿ ಈ Akki Rotti ಎಷ್ಟು ಸಾಫ್ಟಾಗಿ ಬಂದಾವ ಅಂತ ಹೇಳಿ. ನೋಡಿರಿ, ಇಡೀ ದಿನ ಇಟ್ರು ಇಷ್ಟು ಸಾಫ್ಟಾಗಿ. ನೀವು ಒಂದು ಟೊಮ್ಯಾಟೊ ಗೊಜ್ಜು, ಕಾಯಿ ಚಟ್ನಿ ಮಾಡಿಕೊಂಡ್ರೆ ನಿಮ್ಮ ಬೆಳಗಿನ ತಿಂಡಿ ಅಥವಾ ಬ್ರೇಕ್ಫಾಸ್ಟು ರೆಡಿ ಆಗ್ತದೆ ರೀ. ಅಥವಾ ಇನ್ನು ಸ್ಕೂಲ್ ಸ್ಟಾರ್ಟ್ ಆಗಾಕತ್ತವ್ರಿ, ಈ ರೀತಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ರೀ. ಈ Akki Rotti ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.